ಮಹಾಶಿವರಾತ್ರಿಗೂ ಮೊದಲು ಮಂಗಳ ಮಾರ್ಗಿ ಹನ್ನೆರಡು ರಾಶಿಗಳ ಮೇಲೆ ಹೇಗಿರಲಿದೆ ಪ್ರಭಾವ? jyothishya shastra ದ ಪ್ರಕಾರ ಇದೇ ಫೆಬ್ರವರಿ ತಿಂಗಳಿನಲ್ಲಿ ಮಹಾಶಿವರಾತ್ರಿ ಹಬ್ಬವನ್ನು ಆಚರಿಸಲಾಗುವುದು. ಇದಕ್ಕೂ ಮೊದಲೇ ಮಂಗಳನು ತನ್ನ ನೇರ ಸಂಚಾರವನ್ನು ಮಾಡಲಿದ್ದಾರೆ. ಇದರಿಂದಾಗಿ ಯಾವ ರಾಶಿಗೆ ಶುಭ ಮತ್ತು ಯಾವ ರಾಶಿಗೆ ಅಶುಭವಾಗಲಿದೆ ಎಂದು ತಿಳಿಯೋಣ. jyothishya shastra ದ ಪ್ರಕಾರ ಫೆಬ್ರವರಿ ಇಪ್ಪತ್ನಾಲ್ಕರ ಬೆಳಗ್ಗೆ ಏಳು ಮೂವತ್ತೆರಡಕ್ಕೆ ಮಂಗಳನು ಮಿಥುನ ರಾಶಿಯಲ್ಲಿ ತನ್ನ ನೇರ ಸಂಚಾರವನ್ನು ಆರಂಭಿಸಲಿದ್ದಾರೆ. ಮಂಗಳನ ಈ ನೇರ ಸಂಚಾರವನ್ನು ಏಪ್ರಿಲ್ ಎರಡರ ರಾತ್ರಿ ಒಂದು ಇಪ್ಪತ್ನಾಲ್ಕರವರೆಗೆ ಮುಂದುವರಿಸಲಿದೆ. ನಂತರ ಕಟಕ ರಾಶಿಯನ್ನು ಪ್ರವೇಶಿಸಲಿದ್ದಾರೆ. ಮಂಗಳನ ಈ ನೇರ ಸಂಚಾರದ ಶುಭ ಮತ್ತು ಅಶುಭ ಪ್ರಭಾವದ ಬಗ್ಗೆ ಇಲ್ಲಿದೆ ನೋಡಿ ಸಂಪೂರ್ಣ ಮಾಹಿತಿ. ಮಂಗಳ ಗೋಚಾರ ಫಲ ಎರಡು ಸಾವಿರದ ಇಪ್ಪತ್ತೈದು. ಒಂದು. ಮೇಷರಾಶಿ. ಮಂಗಳನ ನೇರ ಸಂಚಾರವು ಮೇಷರಾಶಿಯ ಮೂರನೇ ಮನೆಯಲ್ಲಿ ನಡೆಯಲಿದೆ. ಜಾತಕದ ಮೂರನೇ ಮನೆಯ ಸಂಬಂಧವು ನಿಮ್ಮ ಪರಾಕ್ರಮ, ಸಹೋದರ ಸಹೋದರಿ ಮತ್ತು ಯಶಸ್ಸಿನೊಂದಿಗೆ ಇರುವುದು. ಮಂಗಳನ ಈ ಚಲನೆಯಿಂದಾಗಿ ನಿಮ್ಮ ಕುಟುಂಬ ಜೀವನ ಉತ್ತಮವಾಗಿರಲಿದೆ. ನೀವು ನಿಮ್ಮ ಸ್ವಭಾವದಲ್ಲಿ ಸೌಮ್ಯತೆಯನ್ನು ಹೊಂದಿದ್ದರೆ ಈ ಅವಧಿಯಲ್ಲಿ ಸಹೋದರ ಮತ್ತು ಸಹೋದರಿಯರ ಸಂಪೂರ್ಣ ಬೆಂಬಲ ಲಭಿಸುವುದು. ಜೊತೆಗೆ ಗಂಡನ ಮನೆಯವರಿಂದ ಆರ್ಥಿಕ ಲಾಭವಾಗಲಿದೆ. ಹಾಗಾಗಿ ಏಪ್ರಿಲ್ ಎರಡರವರೆಗೆ ಮಂಗಳನ ಅಶುಭ ಪ್ರಭಾವವನ್ನು ದೂರ ಮಾಡಲು ದೇವಸ್ಥಾನಕ್ಕೆ ಜೇನುತುಪ್ಪವನ್ನು ದಾನ ಮಾಡಿ. ಎರಡು. ವೃಷಭ ರಾಶಿ. ಮಂಗಳ ಗ್ರಹದ ಸಂಚಾರವು ನಿಮ್ಮ ಎರಡನೇ ಮನೆಯಲ್ಲಿ ನಡೆಯಲಿದೆ. ಜಾತಕದ ಎರಡನೇ ಮನೆಯ ಸಂಬಂಧವು ನಿಮ್ಮ ಹಣ ಮತ್ತು ಸ್ವಭಾವದೊಂದಿಗೆ ಇರುವುದು. ಮಂಗಳನ ಈ ಚಲನೆಯಿಂದಾಗಿ ನಿಮಗೆ ಮಿಶ್ರ ಫಲ ದೊರಕಲಿದೆ. ಈ ಸಮಯದಲ್ಲಿ ನಿಮಗೆ ಮಿಶ್ರ ಫಲ ದೊರಕುವುದು. ನೀವು ಆರ್ಥಿಕವಾಗಿ ಹೆಚ್ಚಿನ ಲಾಭ ಗಳಿಸುವಿರಿ. ಆದರೆ ನಿಮ್ಮ ಆದಾಯದ ಹಣವು ಬಹಳ ಸಮಯದವರೆಗೆ ನಿಮ್ಮ ಕೈಯಲ್ಲಿ ಇರುವುದಿಲ್ಲ. ಸಹೋದರರೊಂದಿಗೆ ಎಷ್ಟು ಪ್ರೀತಿಯಲ್ಲಿ ಇರುವಿರೋ ಅದಕ್ಕಿಂತ ಹೆಚ್ಚಿನ ಲಾಭ ಗಳಿಸುವಿರಿ. ನಿಮಗೆ ಮಕ್ಕಳಿಂದ ಸಂತೋಷ ದೊರಕಲಿದೆ. ಹಾಗಾಗಿ ಮಂಗಳನಿಂದ ಶುಭ ಫಲಗಳ ಪ್ರಾಪ್ತಿಗಾಗಿ ನಿಮ್ಮ ಸಹೋದರರಿಗೆ ಯಾವಾಗ ಅಗತ್ಯವೋ ಅವರಿಗೆ ಸಹಾಯ ಮಾಡಿ. ಮೂರು. ಮಿಥುನ ರಾಶಿ. ಮಂಗಳ ಗ್ರಹವು ಮಿಥುನ ರಾಶಿಯ ಮೊದಲನೇ ಮನೆಯಲ್ಲಿ ಚಲಿಸಲಿದೆ. ಜಾತಕದ ಮೊದಲನೇ ಮನೆಯೆಂದರೆ ಲಗ್ನದ ಮನೆ. ನಿಮ್ಮ ಶರೀರ ಮತ್ತು ಮುಖದೊಂದಿಗೆ ಸಂಬಂಧ ಹೊಂದಿದೆ. ಹಾಗಾಗಿ ಮಂಗಳನ ಈ ಚಲನೆಯಿಂದಾಗಿ ನಿಮ್ಮ ಆರೋಗ್ಯ ಉತ್ತಮವಾಗಿರುವುದು. ಏಪ್ರಿಲ್ ಎರಡರವರೆಗೆ ಮಂಗಳನ ಅಶುಭ ಪ್ರಭಾವವನ್ನು ದೂರ ಮಾಡಲು ದೇವಸ್ಥಾನಕ್ಕೆ ಕರ್ಪೂರ ಅಥವಾ ಮೊಸರನ್ನು ದಾನ ಮಾಡಿ.
ನಾಲ್ಕು. ಕಟಕ ರಾಶಿ. ಮಂಗಳ ಗ್ರಹದ ಸಂಚಾರವು ಕಟಕ ರಾಶಿಯ ಹನ್ನೆರಡನೇ ಮನೆಯಲ್ಲಿ ಸಂಭವಿಸಲಿದೆ. ಜಾತಕದ ಹನ್ನೆರಡನೇ ಮನೆಯ ಸಂಬಂಧವು ನಿಮ್ಮ ಖರ್ಚು ಮತ್ತು ನಿದ್ರೆಯೊಂದಿಗೆ ಇರಲಿದೆ. ಹಾಗಾಗಿ ಮಂಗಳನ ಈ ಚಲನೆಯಿಂದಾಗಿ ನಿಮಗೆ ಹಣಕ್ಕೆ ಸಂಬಂಧಿಸಿದಂತೆ ಯಾವುದೇ ತೊಂದರೆ ಕಾಡುವುದಿಲ್ಲ ಮತ್ತು ನಿಮಗೆ ಉತ್ತಮ ನಿದ್ರೆ ಲಭಿಸುವುದು. ಮಂಗಳ ದೋಷವನ್ನು ದೂರ ಮಾಡಲು ಏಪ್ರಿಲ್ ಎರಡರವರೆಗೆ ಖಾಕಿ ಬಣ್ಣದ ಟೋಪಿ ಅಥವಾ ತಲೆಗೆ ಬಟ್ಟೆಯನ್ನು ಕಟ್ಟಿ ಮತ್ತು ನಾಯಿಗೆ ಸಿಹಿಯಾದ ರೊಟ್ಟಿಯನ್ನು ನೀಡಿ. ಐದು. ಸಿಂಹರಾಶಿ. ಮಂಗಳ ಗ್ರಹದ ಸಂಚಾರವು ಸಿಂಹರಾಶಿಯ ಹನ್ನೊಂದನೇ ಮನೆಯಲ್ಲಿ ಸಂಭವಿಸಲಿದೆ. ಜಾತಕದ ಹನ್ನೊಂದನೇ ಮನೆಯ ಸಂಬಂಧವು ನಿಮ್ಮ ಆಯಸ್ಸು ಮತ್ತು ಆಸೆಗಳ ಈಡೇರಿಕೆಯೊಂದಿಗೆ ಇರುವುದು. ಹಾಗಾಗಿ ಮಂಗಳನ ಈ ಚಲನೆಯಿಂದಾಗಿ ನಿಮ್ಮ ಸಾಹಸ ಮತ್ತು ಆಧ್ಯಾತ್ಮಿಕತೆಯಲ್ಲಿ ಆಸಕ್ತಿ ಸಾಕಷ್ಟು ಹೆಚ್ಚಾಗಲಿದೆ. ಏಪ್ರಿಲ್ ಎರಡರವರೆಗೆ ನಿಮ್ಮ ವಿಶೇಷ ಆಸೆಗಳೆಲ್ಲವೂ ಪೂರ್ಣಗೊಳ್ಳುವುದು. ಜೊತೆಗೆ ವ್ಯಾಪಾರಿಗಳಿಗೆ ಸಾಕಷ್ಟು ಲಾಭ ದೊರಕುವುದು. ಮಂಗಳನ ಅಶುಭ ಪ್ರಭಾವವನ್ನು ದೂರ ಮಾಡಲು ನಿಮ್ಮ ಮಗಳ ಗಂಡ ಮತ್ತು ಮಕ್ಕಳಿಗೆ ಬೆಡ್ಶೀಟನ್ನು ಉಡುಗೊರೆಯಾಗಿ ನೀಡಿ. ಆರು. ಕನ್ಯಾ ರಾಶಿ. ಮಂಗಳ ಗ್ರಹದ ಸಂಚಾರವು ಕನ್ಯಾ ರಾಶಿಯ ಹತ್ತನೇ ಮನೆಯಲ್ಲಿ ಸಂಭವಿಸಲಿದೆ. ಜಾತಕದ ಹತ್ತನೇ ಮನೆಯ ಸಂಬಂಧವು ನಿಮ್ಮ ವೃತ್ತಿ ಜೀವನ, ರಾಜ್ಯ, ತಂದೆಯೊಂದಿಗೆ ಇರುವುದು. ಹಾಗಾಗಿ ಮಂಗಳನ ಸಂಚಾರದಿಂದಾಗಿ ನೀವು ಯಾವುದೇ ಕ್ಷೇತ್ರದಲ್ಲಿ ಮುಂದುವರಿದರೂ ನಿಮಗೆ ಪ್ರಗತಿ ಮತ್ತು ಜಯ ಲಭಿಸಲಿದೆ. ಈ ಅವಧಿಯಲ್ಲಿ ನಿಮ್ಮ ತಂದೆಯ ವೃತ್ತಿ ಜೀವನದಲ್ಲಿ ಬದಲಾವಣೆಯಾಗುವುದು. ನಿಮ್ಮ ಮನೆಯಲ್ಲಿ ಚಿನ್ನವಿದ್ದರೆ ಅವುಗಳನ್ನು ಲಾಕರ್ನಲ್ಲಿ ಇಡುವುದು ಉತ್ತಮ. ಮಂಗಳನ ಅಶುಭ ಪ್ರಭಾವವನ್ನು ದೂರ ಮಾಡಲು ಹಾಲನ್ನು ಕುದಿಸುವಾಗ ಪಾತ್ರೆಯಿಂದ ಹಾಲು ಉಕ್ಕಿ ಹೊರಗೆ ಬೀಳದಂತೆ ಜಾಗರೂಕರಾಗಿರಿ. ಏಳು. ತುಲಾರಾಶಿ. ಮಂಗಳ ಗ್ರಹದ ಸಂಚಾರವು ನಿಮ್ಮ ಒಂಬತ್ತನೇ ಮನೆಯಲ್ಲಿ ಸಂಭವಿಸಲಿದೆ. ಜಾತಕದ ಒಂಬತ್ತನೇ ಮನೆಯ ಸಂಬಂಧವು ನಿಮ್ಮ ಅದೃಷ್ಟದೊಂದಿಗೆ ಇರುವುದು. ಹಾಗಾಗಿ ಮಂಗಳನ ಈ ಸಂಚಾರದಿಂದಾಗಿ ನಿಮಗೆ ಎಲ್ಲ ಕ್ಷೇತ್ರದಲ್ಲಿ ಸಂತೋಷ ಲಭಿಸುವುದು ಮತ್ತು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡೆಯುವಿರಿ. ಈ ಅವಧಿಯಲ್ಲಿ ಶಸ್ತ್ರಚಿಕಿತ್ಸೆ ಮತ್ತು ಕೃಷಿಯ ಸಂಬಂಧಿಸಿದ ವ್ಯಾಪಾರವನ್ನು ಮಾಡುವವರಿಗೆ ಧನಲಾಭವಾಗುವುದು. ಮಂಗಳನಿಂದ ಶುಭ ಫಲಗಳ ಪ್ರಾಪ್ತಿಗಾಗಿ ನಿಮ್ಮ ಸಹೋದರರಿಗೆ ಯಾವಾಗ ಅಗತ್ಯವಿರುವುದೋ ಆಗ ಅವರ ಸಹಾಯವನ್ನು ಮಾಡಿ.
ಎಂಟು. ವೃಶ್ಚಿಕ ರಾಶಿ. ಮಂಗಳ ಗ್ರಹದ ಸಂಚಾರವು ವೃಶ್ಚಿಕ ರಾಶಿಯ ಎಂಟನೇ ಮನೆಯಲ್ಲಿ ಸಂಭವಿಸಲಿದೆ. ಜಾತಕದ ಎಂಟನೇ ಮನೆಯ ಸಂಬಂಧ ನಿಮ್ಮ ಆಯಸ್ಸಿನೊಂದಿಗೆ ಇರಲಿದೆ. ಹಾಗಾಗಿ ಮಂಗಳ ದೋಷವನ್ನು ದೂರ ಮಾಡಲು ನೀವು ರೊಟ್ಟಿಯನ್ನು ಬೇಯಿಸುವ ಮೊದಲು ಬಾಣಲೆಯನ್ನು ಬಿಸಿ ಮಾಡಿದ ನಂತರ ಅದಕ್ಕೆ ನೀರನ್ನು ಚಿಮುಕಿಸಿದ ನಂತರವೇ ರೊಟ್ಟಿಯನ್ನು ಬೇಯಿಸುವುದು ಉತ್ತಮ. ಒಂಬತ್ತು. ಧನುರಾಶಿ. ಮಂಗಳ ಗ್ರಹದ ಸಂಚಾರವು ಧನುರಾಶಿಯ ಏಳನೇ ಮನೆಯಲ್ಲಿ ಸಂಭವಿಸಲಿದೆ. ಜಾತಕದ ಏಳನೇ ಮನೆಯಲ್ಲಿ ನಿಮ್ಮ ಸಂಬಂಧ ಇರುವುದು. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಸಂಬಂಧವನ್ನು ಉತ್ತಮವಾಗಿರಿಸಲು ನೀವು ಪ್ರಯತ್ನವನ್ನು ಪಡಬೇಕಾಗುತ್ತದೆ. ಏಳನೇ ಮನೆಯಲ್ಲಿ ಮಂಗಳ ಸಂಚಾರದಿಂದಾಗಿ ನೀವು ಏಪ್ರಿಲ್ ಎರಡರವರೆಗೆ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಗುತ್ತದೆ. ಮಂಗಳ ದೋಷವನ್ನು ನಿವಾರಿಸಲು ಏಪ್ರಿಲ್ ಎರಡರವರೆಗೆ ಯಾವುದೇ ರೀತಿಯ ಬಿದಿರಿನ ವಸ್ತುಗಳನ್ನು ಮನೆಗೆ ತರುವುದನ್ನು ತಪ್ಪಿಸಿ. ಹತ್ತು. ಮಕರ ರಾಶಿ. ಮಂಗಳ ಗ್ರಹದ ಸಂಚಾರವು ಮಕರ ರಾಶಿಯ ಆರನೇ ಮನೆಯಲ್ಲಿ ಸಂಭವಿಸಲಿದೆ. ಜಾತಕದ ಆರನೇ ಮನೆಯ ಸಂಬಂಧ ನಿಮ್ಮ ಸ್ನೇಹಿತರು, ಶತ್ರು ಮತ್ತು ಆರೋಗ್ಯದೊಂದಿಗೆ ಇರಲಿದೆ. ಮಂಗಳನ ಈ ಸಂಚಾರದಿಂದಾಗಿ ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳ ಪರಿಚಯವಾಗುವುದು. ಇದರಿಂದಾಗಿ ನಿಮಗೆ ಅಗತ್ಯವಿರುವ ಸಮಯದಲ್ಲಿ ಲಾಭವಾಗಲಿದೆ. ಮಂಗಳನ ಈ ಸಂಚಾರದಿಂದಾಗಿ ನಿಮಗೆ ಸ್ನೇಹಿತರು ಮತ್ತು ಸಹೋದರರಿಂದ ಶುಭ ಸುದ್ದಿ ಲಭಿಸಬಹುದು. ಹಾಗಾಗಿ ಮಂಗಳನಿಂದ ಶುಭ ಫಲಗಳ ಪ್ರಾಪ್ತಿಗಾಗಿ ಮಂಗಳವಾರ ನಿಮ್ಮ ಸಹೋದರ ಅಥವಾ ಸಹೋದರನಿಗೆ ಸಮಾನದ ವ್ಯಕ್ತಿಗೆ ಯಾವುದಾದರೂ ಉಡುಗೊರೆಯನ್ನು ನೀಡಿ. ಹನ್ನೊಂದು. ಕುಂಭರಾಶಿ. ಮಂಗಳ ಗ್ರಹದ ಸಂಚಾರವು ನಿಮ್ಮ ಐದನೇ ಮನೆಯಲ್ಲಿ ಸಂಭವಿಸಲಿದೆ. ಜಾತಕದ ಐದನೇ ಮನೆಯ ಸಂಬಂಧವು ನಿಮ್ಮ ಮಕ್ಕಳು, ಬುದ್ಧಿ, ವಿವೇಕ ಮತ್ತು ಜೀವನದೊಂದಿಗೆ ಇರುವುದು. ಮಂಗಳನ ಈ ಸಂಚಾರದಿಂದ ನಿಮಗೆ ಉತ್ತಮ ಭಾಗ್ಯದ ಪ್ರಾಪ್ತಿಯಾಗುವುದು. ನಿಮ್ಮ ಭೌತಿಕ ಸಾಮರ್ಥ್ಯ ಹೆಚ್ಚಾಗಲಿದೆ ಮತ್ತು ಗುರುಗಳ ಸಂಪೂರ್ಣ ಬೆಂಬಲ ದೊರಕುವುದು. ಏಪ್ರಿಲ್ ಎರಡರವರೆಗೆ ನೀವು ಯಾವುದೇ ಕೆಲಸವನ್ನು ಮಾಡಿದರೂ ಅದರಲ್ಲಿ ಉತ್ತಮ ಲಾಭ ದೊರಕಲಿದೆ. ಮಂಗಳನ ಅಶುಭ ಪ್ರಭಾವವನ್ನು ದೂರ ಮಾಡಲು ರಾತ್ರಿ ಮಲಗುವಾಗ ದಿಂಬಿನ ಬಳಿ ನೀರಿನ ಪಾತ್ರೆಯನ್ನು ಇರಿಸಿ ಮತ್ತು ಚಿಕ್ಕ ಮಕ್ಕಳಿಗೆ ಹಾಲನ್ನು ಉಡುಗೊರೆಯಾಗಿ ನೀಡಿ. ಹನ್ನೆರಡು. ಮೀನರಾಶಿ. ಮಂಗಳ ಗ್ರಹದ ಸಂಚಾರವು ನಿಮ್ಮ ನಾಲ್ಕನೇ ಮನೆಯಲ್ಲಿ ಸಂಭವಿಸಲಿದೆ. ಜಾತಕದ ನಾಲ್ಕನೇ ಮನೆಯ ಸಂಬಂಧವು ನಿಮ್ಮ ಭೂಮಿ, ಮನೆ, ವಾಹನ ಮತ್ತು ತಾಯಿಯೊಂದಿಗೆ ಇರುವುದು. ಮಂಗಳನ ಈ ಸಂಚಾರದಿಂದಾಗಿ ನಿಮಗೆ ಭೂಮಿ, ಮನೆ ಅಥವಾ ವಾಹನವನ್ನು ಖರೀದಿಸುವ ಯೋಗವಿದೆ ಮತ್ತು ತಾಯಿಯ ಸಂಪೂರ್ಣ ಬೆಂಬಲ ದೊರಕುವುದು. ಮಂಗಳ ದೋಷವನ್ನು ದೂರ ಮಾಡಲು ನೀವು ಪ್ರತಿದಿನ ಬೆಳಗ್ಗೆ ಎದ್ದ ಕೂಡಲೇ ಮೊದಲು ನೀರಿನಿಂದ ಮುಖ ತೊಳೆಯಿರಿ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.